ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೋತೇನೆ. ನಮ್ಮನೆ ಇವತ್ತು ಕೊನೆ ಕೊಯ್ಲು ನಡೀತಾ ಇದ್ದು ತೋಟದಲ್ಲಿ. ನೋಡುವನ ಈಗ ಹೆಂಗೆ ಮಾಡ್ತಾ ಇದ್ದ, ಕೊನೆ ಹೆಂಗೆ ಕೊಯ್ತಾ ಇದ್ದ ಅಂತ ನೋಡುವನ. ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲಿಗೆ. Let's go. ಆ ದಿವಸ ನಾನು ತೋರಿಸ್ತಾ ಇರೋದೇ ಬೇರೆ ತೋಟ, ಇವತ್ತು ನಾನು ತೋರಿಸ್ತಾ ಇರೋದೇ ಬೇರೆ ತೋಟ. ಇಲ್ಲಿ ಇವತ್ತು ಕೊನೆ ಕೊಯ್ಲು ನಡೀತಾ ಇದ್ದು. ಕಾಳುಮೆಣಸಿನ ಬಳ್ಳಿ ನೋಡಿ, ಕಾಳುಮೆಣಸು ಸಾಜು ಚಿಕ್ಕ ಚಿಕ್ಕದು, ಆದರೆ ಬೆಳಜ್ಜಿಲ್ಲ ಅದು ನೋಡಿ. ಇವತ್ತು ಈ ವರ್ಷ ಸ್ವಲ್ಪ ಕಡಿಮೆ ಕಾಳುಮೆಣಸು, ಇಲ್ಲಾಂದರೆ ತುಂಬ ಕಾಳುಮೆಣಸು ಆಗ್ತಾಯಿತ್ತು. ನಾನು ಸಹ ಕಾಳುಮೆಣಸನ್ನು ಕೊಯ್ಯದ್ದೆ. ಇದು ಕಾಳುಮೆಣಸು. ಹಾಗೆ ಹೋಪನ ಹೆಂಗೆ ಕೊನೆ ಕೊಯ್ಲು ಮಾಡ್ತಿದ್ದ ನೋಡುವನ, ಸಖತ್ತಾಗಿರ್ತು. ಇದು ಬೇರೆ ಕಡೆ ಮತ್ತೊಂದು ತೋಟ ಇದು. ನೋಡುವ, ತೋಟ ಅಂದರೆ ಸಿಕ್ಕಾಪಟ್ಟೆ ಖುಷಿ ಅಲ್ದ ಎಲ್ಲರಿಗೂ. ಇಲ್ಲಿ ನೋಡಿ, ಇಲ್ಲಿ ತುಂಬ ಮೆಣಸಿನಕಾಳು ಇದು. ಒಂದೊಂದು ಬಳ್ಳಿ ಒಂದೊಂದು ಥರ, ಒಂದು ಕಡೆ ಕಡಿಮೆ ಒಂದು ಕಡೆ ಜಾಸ್ತಿ. ತಿಮ್ಮ ಕೊನೆ ಕೊಯ್ತಾ ಇದ್ದ. ನಾರಾಯಣ್ ಕೊನೆ ಹಿಡಿತ. ತಿಮ್ಮ ಕಾಣಿಸ್ತಾ ಇದ್ನಾ? ನಾರಾಯಣ ಅದಕ್ಕೆ ಎಂತ ಹೇಳ್ತ್ರ? ಅದು ಹಿಡುದಕ್ಕೆ ಎಂತ ಹೇಳ್ತ್ರ?
ಇದು ಏನಂತಾರೆ?
ಹಾಂ, ಬಲೆ ಬಲೆ ಥರ, ಬಲೆ ಥರ ಉಂಟಲ್ಲ, ಅದಕ್ಕೆ ಎಂತ ಹೇಳ್ತ್ರ?
ಎಂತ ಅಂತಾರಪ್ಪ, ನನಗೆ ಗೊತ್ತಿಲ್ಲ.
ಜಾಲ್ರಿ ಜಾಲ್ರಿ ಜಾಲ್ರಿ, ಅಡಕೆ ಹಿಡಿಯೋ ಜಾಲ್ರಿ. ಈ ವರ್ಷ ಸ್ವಲ್ಪ ಕಡಿಮೆ ಅಡಕೆ. ಯಾರಿಗೆ ತಾನೇ ಖುಷಿ ಇಲ್ಲ ತೋಟ ಅಂದರೆ? ಎಲ್ರಿಗೂ ಖುಷಿ ಅಲ್ವಾ? ಅಡಕೆ ಎಲ್ಲ ಕೊಯ್ದು ಹಾಕಿದ್ದ ಇಲ್ಲಿ. ಅಡಕೆ ಎಲ್ಲ ಸಿಕ್ಕಾಪಟ್ಟೆ ಬಿದ್ಕೊಂಡಿದ್ದು, ಎಲ್ಲ ಹೆಕ್ಕವು. ಎರಡು ಜನ ಅದೇ ಕೆಲಸಕ್ಕೆ ಬೇಕು ಅಡಿಕೆ ಹೆಕ್ಕುಲೆ. ಇಲ್ಲೊಂದು ಪಾಯಿಂಟ್ ಮುರಿದು ಹೋಗಿ ನೀರು ಹಾರ್ತಾ ಇದ್ದು ಕಾರಂಜಿ ಥರ ನೋಡಿ ಒಮ್ಮೆ. ಕೊನೆ ಕೊಯ್ಯುವುದು ಒಂದು ಕಲೆ.
ಚಿಕ್ಕು ಮರ ನೋಡಿದ್ರೆ, ಚಿಕ್ಕು ಮರ ಒಮ್ಮೆ ತೋರಿಸ್ತೆ. ಇದು ಚಿಕ್ಕು ಮರ. ಕಾಯಿ ಮಾತ್ರ ಕೇಳಡಿ, ಮಂಗ ಒಂದು ಇಡಿಸ್ತಾ ಇಲ್ಲೇ ಎಲ್ಲ ಹೊತ್ಕೊಂಡು ಹೋಗ್ತು. ಒಂದು ಒಂದು ಕಾಯು ಇಲ್ಲೇ ಎಲ್ಲ ಚೊಕ್ಕ ಮಾಡಿದ್ದು. ಮೇಲ್ಗಡೆ ಎಲ್ಲ ಬೆಟ್ಟ, ಸಿಕ್ಕಾಪಟ್ಟೆ ಬೆಟ್ಟ. ಮಂಗನಿಗೆ ಅದೇ ಕೆಲಸ. ಇದು ಎಂಥದ್ದು ನೀವು ಕೂತಿದ್ದ ಮುತುಕುಲು ಹೇಳ್ತಾ ಇದಕ್ಕೆ, ಮುತುಕುಲು ಸಮೀದ. ಇದು ಕಾರ್ಯಕ್ರಮಕ್ಕೆಲ್ಲ ಉಪಯೋಗಿಸ್ತಾ ಇದನ್ನು ಮುತುಕುಲು ಸಮೀದ ಅಂತ ಅದಕ್ಕೆ. ಹಾಗೆ ಎಂಡ್ ಅಲ್ಲಿವರೆಗೆ, ಎಂಡ್ ಫುಲ್ ಅಲ್ಲಿವರೆಗಿದ್ದು ಆಮೇಲೆ ಎಂಡ್ ಆಗ್ತು ತೋಟ. ಹಾಗೆ ಇದೊಂದು ಮಾವಿನ ಮರ. ಇದು ಈಶಾಡ ಹಣ್ಣು ಅಂತಂದರೆ ದೊಡ್ಡ ದೊಡ್ಡ ಹಣ್ಣು, ಸಿಕ್ಕಾಪಟ್ಟೆ ದೊಡ್ಡ ಹಣ್ಣು ಇದಕ್ಕೆ ಆಗೋದು. ಆದರೆ ಎಲ್ಲ ಮಂಗ ಗೋವಿಂದ ಗೋವಿಂದ ಅನಿಸೋದು. ಆ ಕಡೆ ಇರೋದು ಕೂಡ ಮಾವಿನ ಮರವೇ. ಸುಮಾರು ಮಾವಿನ ಮರ ಇದ್ದು ಇಲ್ಲೆಲ್ಲವ. ಅಡಿಕೆ ಮರ ಹತ್ತುತ್ತಾ ಇದ್ದೆ ಈಗ. ಅಸಾಧ್ಯ. ಮೊದಲೆಲ್ಲ ಹಗ್ಗದಲ್ಲಿ ಇಳಿಸ್ತಾ ಇದ್ರು ಕೊನೆಯನ್ನು, ಈಗ ಹಾಗಲ್ಲ, ಈಗ ಜಾಲರಿ ಬಂದಿದೆ. ಹಾಗೆ ಚೇಂಜ್ ಆಗ್ತಾ ಹೋಗುತ್ತೆ ಅಲ್ಲ ಅಲ್ವಾ, ಎಲ್ಲದೂ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಈಗಿನ ಜನ್ರೇಷನ್ನಲ್ಲಿ ಎರಡು ಕೆಲಸ ಮಾಡಿದ್ರೆ ಹೆಚ್ಚಾಗಿಬಿಡುತ್ತೆ, ಮಾಡೋಕೆ ಆಗಲ್ಲ. ಅಯ್ಯೋ ಕಾಲು ನೋವು, ಮಂಡಿ ನೋವು ಎಲ್ಲ ಹೇಳ್ತಾರೆ. ತೆಂಗಿನ ಮರ ನೋಡಿ, ಕಾಯೇ ಇಲ್ಲ, ಕಾಯೇ ಕಡಿಮೆ. ಎಲ್ಲ ಮಂಗ ತಿಂದು ತಿಂದು ಹಾಕೋದು ಮಾರ್ರೆ. ಇದು ಎಂತ ಗೊತ್ತಿದ್ದ ನಿಂಗೋಕೆ? ಅನಾನಸ್ ಇದು. ಇದಕ್ಕೆ ಅನಾನಸ್ ಆಗ್ತು ಮಳೆಗಾಲದಲ್ಲಿ, ಈಗ ಅನಾನಸ್ ಇಲ್ಲ ಇದಕ್ಕೆ.
ಆ ಕಡೆ ಅಲ್ಲಿವರೆಗೂ ಇದ್ದು. ರೋಡಲ್ಲಿ ಒಂದು ನಾಯಿ ಇದೆ ಮಾರ್ರೆ, ಪಾಪ. ಇದು ನಮ್ಮ ಕೆಳಗಡೆ ಗದ್ದೆ. ಇದು ಗದ್ದೆ ಎಲ್ಲ ಈಗ ಕ್ಲೀನ್ ಇಲ್ಲ. ಇದೊಂದು ಎಂಥ ಮರ ಗೊತ್ತಾ ನಿಮಗೆ? ಸ್ವೀಟ್ ಮಾಡೋದು ಇದರಿಂದ, ಈ ಎಲೆಯಿಂದ. ಅಕ್ಕಿಯನ್ನು ರುಬ್ಬಿ ಹಾಗೆ ಕಾಯಿ ತುರಿಯನ್ನು ಹಾಕಿ ಇದರಿಂದ ಸ್ವೀಟ್ ಮಾಡ್ತಾರೆ. ಗೆಣಸಲೆ ಎಲೆ ಅಂತ ಹೆಸರು ಇದಕ್ಕೆ. ಗೆಣಸಲೆ, ಲವಂಗ, ಹಾಂ ಸರಿ, ಎಲ್ಲ ಒಂದೇ, ಎಲ್ಲ ಒಂದೇ. ಇದೊಂದು ನಿಮಗೆ ತೋರಿಸಿದ್ದೆ ನಾನು, ಚಂದ್ರಕಾಯಿ ಅಂತ. ಆಕಳಿಗೆ ಬಣ್ಣವನ್ನು ಹಚ್ಚೋದು ಇದರಿಂದ, ಬೀಜ ಇರೋದು ಇದರಲ್ಲಿ. ನಮ್ಮ ಗೋಪೂಜೆ ವಿಡಿಯೋದಲ್ಲಿದೆ ನೋಡಿ. ಕಲರ್ ಬಂತು ಕೈಗೆ, ಚಂದ ಕಲರ್ ಬಂತು, ತುಂಬಾ ಚೆನ್ನಾಗಿದೆ ಇದು. ಕಲರ್ಫುಲ್, ಎಷ್ಟು ಚಂದ ಕಲರ್ ಬಂತು ನೋಡಿ. ಹಾಗೆ ಇದು ಗೊಬ್ಬರದ ಗುಂಡಿ. ಹೆಂಗಿದ್ದು ಕೊನೆ ಕೊಯ್ಲು ಇಷ್ಟ ಆತಾ? ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you so much.